ಆತ್ಮೀಯರೇ, ನಾವು ಇವತ್ತಿನ ದಿವಸ ಚಾಮರಾಜನಗರ ಜಿಲ್ಲೆಗೆ ಬಂದಿದ್ದೇವೆ. ತುಂಬ ವಿಶೇಷವಾಗಿರ್ತಕ್ಕಂತಹ ಶನಿ ಮಹಾತ್ಮನ ಸನ್ನಿಧಾನ, ಚಿಕ್ಕಹೊಳೆ ಚೆಕ್ ಪೋಸ್ಟ್, ಎಲ್ಲೆಕಟ್ಲೆ ಮಾರ್ಗ, ತಾಳವಾಡಿ ಮುಖ್ಯ ರಸ್ತೆಯಲ್ಲಿರ್ತಕ್ಕಂತಹ ಬೊಮ್ಮನಹಳ್ಳಿಯ ವಿಶೇಷವಾದಂತಹ ಶನಿ ಮಹಾತ್ಮನ ಕ್ಷೇತ್ರ. ಆಧಾರೇ ಪ್ರಥಮಂ ಸಹಸ್ರಕಿರಣಂ ತಾರಾಧಿಪಂ ಸ್ವಾಲಯೇ ಮಾಹೇಯಂ ಮಣಿಪೂರಕೆ ಹೃದಯಬುಧಂ ಕಂಠೇ ಚ ವಾಚಸ್ಪತಿಂ ಭ್ರೂಮಧ್ಯೆ ಭೃಗುನಂದನಂ ದಿನಮಣೆ ಪುತ್ರಂ ತ್ರಿಕೋಟಸ್ಥಲೆ ನಾಡೇ ಮರ್ಮಸು ರಾಹುಕೇತು ಗುಳಿಕಾನ ನಿತ್ಯಂ ನಮಾಮ್ಯಾಯುಷೇ. ಶ್ರೀ ಆದಿತ್ಯಾದಿ ನವಗ್ರಹ ದೇವತಾಭ್ಯೋ ನಮಃ. ಶ್ರೀಮತ್ ಶನೇಶ್ವರ ಸ್ವಾಮಿನೇ ನಮಃ. ಬಹಳ ವಿಶೇಷವಾಗಿದೆ, ತಾವೆಲ್ಲ ನೋಡ್ತಾ ಇದ್ದೀರಿ. ಶನಿ ಮಹಾತ್ಮನು ತನ್ನ ವಾಹನವಾಗಿರ್ತಕ್ಕಂತಹ ಕಾಗೆಯ ಜೊತೆಯಲ್ಲಿ ನಿಂತಿರತಕ್ಕಂತಹ ವಿಶೇಷತೆಯನ್ನು ನಾವು ಕಾಣ್ತಾ ಇರತಕ್ಕಂತಹದ್ದು. ಅವನ ವಾಹನವೇ ಕಾಗೆ. ಕೈಯಲ್ಲಿ ಬಿಲ್ಲು ಬಾಣವನ್ನು ಹಿಡಿದಿದ್ದಾನೆ. ಎದುರು ಭಾಗದ ಕೈಗಳಲ್ಲಿ ಅಭಯಹಸ್ತವನ್ನು ಕೊಟ್ಟಿದ್ದಾನೆ. ಮತ್ತೊಂದು ಕೈಯನ್ನು ಸೊಂಟದ ಮೇಲೆ ಇಟ್ಟುಕೊಂಡಿದ್ದಾನೆ. ಶನಿ ಭಯಕಾರಕ, ಎಲ್ಲರಿಗೂ ಗೊತ್ತೇ ಇದೆ. ಶನಿ ಬರ್ತಾನೆ ಅಂದ ತಕ್ಷಣದಲ್ಲಿ ನಡುಕ ಶುರುವಾಗುತ್ತೆ. ಸಾಡೆ ಸಾತು, ಪಂಚಮ ಶನಿ, ಅಷ್ಟಮ ಶನಿ, ಕುಟುಂಬ ಶನಿ, ಅರ್ಧಾಷ್ಟಮ ಶನಿ. ಶನಿ ಮಹಾತ್ಮ ಏನು ಬರ್ತಾ ಇದ್ದಾನೆ ಅಂದ ತಕ್ಷಣದಲ್ಲೇ ಕೈಕಾಲೆಲ್ಲ ತರಗುಡ್ಲಿಕ್ಕೆ ಆರಂಭ ಆಗುತ್ತೆ. ಹೊಟ್ಟೆಯಲ್ಲಿ ಒಂದು ರೀತಿಯಲ್ಲಿ ಬೆಂಕಿ ಬಿದ್ದಾಗುತ್ತೆ. ಆಯ್ತಾ, ಬಾಯಿಯಲ್ಲಿ ಮಾತುಗಳು ಸರಿಯಾಗಿ ಸ್ಪಷ್ಟವಾಗಿ ಉಚ್ಚಾರ ಆಗೋದಿಲ್ಲ, ನಡುಕ ಉಂಟಾಗ್ತದೆ. ಇದಕ್ಕೆಲ್ಲ ಕಾರಣ ಏನು ಅಂತಂದ್ರೆ ಕರ್ಮಪ್ರದಾತ ಅವನು. ಅವರವರ ಕರ್ಮಕ್ಕೆ ಅನುಗುಣವಾಗಿ ಸಂಚಿತ ಕರ್ಮ, ಅದು ಸಾಮಾನ್ಯವಾದ ಕರ್ಮ ಅಲ್ಲ. ನಾವು ಒಂದು ಮನುಷ್ಯ ಜನ್ಮಕ್ಕೆ ಬರ್ತೇವೆ, ಬುದ್ಧಿಜೀವಿ ಆಗ್ತೇವೆ, ತಿಳ್ಕೊಳ್ತೇವೆ ಅಂತಾದರೆ ಎಷ್ಟೋ ಜನ್ಮವನ್ನು ಎತ್ತಿ ಬಂದಿರ್ತೇವೆ. ಎಂಬತ್ನಾಲ್ಕು ಲಕ್ಷ ಜನ್ಮಗಳಿದ್ದಾವೆ. ಆ ಎಂಬತ್ನಾಲ್ಕು ಲಕ್ಷ ಜನ್ಮದಲ್ಲಿ ಮನುಷ್ಯ ಜನ್ಮ ಶ್ರೇಷ್ಠ ಜನ್ಮವಾಗಿರ್ತಕ್ಕಂತಹದ್ದು. ಆ ಶ್ರೇಷ್ಠವಾದಂತಹ ಈ ಜನ್ಮದಲ್ಲಿ ನಾವು ಪುಣ್ಯವನ್ನು ಸಂಗ್ರಹಿಸಬೇಕು, ಪಾಪವನ್ನು ಮಾಡೋದಲ್ಲ.
ಪಾಪ ಯಾವುದ್ಯಾವುದೋ ಜನ್ಮದಲ್ಲಿ ಎಷ್ಟೆಷ್ಟೋ ಮಾಡಿರ್ತೇವೆ, ಅದನ್ನೆಲ್ಲವನ್ನು ಅಳೆದು ತೂಗ್ತಾನಂತೆ. ತೂಗಿ ಅವರವರ ಕರ್ಮಕ್ಕೆ ಅನುಗುಣವಾಗಿ, ಸಂಚಿತ ಕರ್ಮಕ್ಕೆ ಅನುಗುಣವಾಗಿ ಪ್ರಾರಬ್ಧ ಅನುಭವಿಸಿ ಅಂತ ಹೇಳ್ತಾನೆ. ಇದು ಪ್ರಾರಬ್ಧ ಕರ್ಮ, ನಮ್ಮ ಜೀವನದಲ್ಲಿ ಪ್ರಾರಬ್ಧವಾಗಿ ಬರ್ತದೆ. ಇಡೀ ಬ್ರಹ್ಮಾಂಡ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರ್ತಕ್ಕಂತಹ ಪರಮಾತ್ಮ ಒಬ್ಬವನೇ. ಆದರೆ ಮಹಾತ್ಮರು ಸಾಕಷ್ಟು ಜನ ಇದ್ದಾರೆ. ನವಗ್ರಹಗಳಲ್ಲಿ ಮಹಾತ್ಮ ಹೇಳಿಸಿಕೊಂಡವನು ಶನಿ ಮಹಾತ್ಮ. ಶನಿ ಕೈಕಾಲು ಗಟ್ಟಿಯಾಗಿದ್ರೆ ಜೀವನದಲ್ಲಿ ದುಡಿದು ತಿನ್ನಬಹುದು. ಆ ಕೈಕಾಲುಗಳನ್ನು ನೋಡುವವನು ಅವನು ಶನಿ, ಶನಿ ಮಹಾತ್ಮ. ಅವನು ನಿಲ್ಲುವ ಸ್ಥಳ ಯಾವುದು ಅಂದ್ರೆ ಮೂರ್ಧಾಸ್ಥಾನ, ಇಲ್ಲಿರ್ತಾನಂತೆ. ಸಹಸ್ರಾರ ಚಕ್ರದ ಮಧ್ಯಭಾಗದಲ್ಲಿ ಅವನು ಸದಾಕಾಲದಲ್ಲೂ ನಿಂತಿದ್ದು ಅವನ ದೇಹದಲ್ಲಿರ್ತಕ್ಕಂತಹ ಎಲ್ಲ ಗ್ರಹಗಳನ್ನು ಆಳ್ತಾ ಅವರವರ ಕರ್ಮಕ್ಕೆ ಅನುಗುಣವಾಗಿ ಫಲಾಫಲವನ್ನು ನಿಷ್ಕರ್ಷೆ ಮಾಡ್ತಾನಂತೆ ಶನಿ ಮಹಾತ್ಮ. ಅಂತಹ ಮಹಾತ್ಮನ ದರ್ಶನವನ್ನು ಮಾಡೋದೇ ಒಂದು ಭಾಗ್ಯ.
ಭಕ್ತಿ ಭಾವದಲ್ಲಿ ಏಕಚಿತ್ತದಲ್ಲಿ ನಿನ್ನ ನೆನೆಯುವೆನು ಶನಿದೇವ. ಭಕ್ತಿ ಭಾವದಲ್ಲಿ ಏಕಚಿತ್ತದಲ್ಲಿ ನಿನ್ನ ನೆನೆಯುವೆನು ಶನಿದೇವ. ಭವದ ಬಂಧನ ಬಿಡಿಸು ಎನ್ನುತ್ತ ನಿನ್ನ ಬೇಡುವೆನು ಶನಿದೇವ. ಭವದ ಬಂಧನ ಬಿಡಿಸು ಎನ್ನುತ್ತ ನಿನ್ನ ಬೇಡುವೆನು ಶನಿದೇವ. ಭಕ್ತಿ ಭಾವದಲ್ಲಿ ಏಕಚಿತ್ತದಲ್ಲಿ ನಿನ್ನ ನೆನೆಯುವೆನು ಶನಿದೇವ. ಭವದ ಬಂಧನ ಬಿಡಿಸು ಎನ್ನುತ್ತ ನಿನ್ನ ಬೇಡುವೆನು ಶನಿದೇವ.